ಹಾಸನದ 20 ವರ್ಷಗಳ JDS ಭದ್ರಕೋಟೆಯನ್ನು ಛಿದ್ರ ಮಾಡಿರುವಂತಹ ಶ್ರೇಯಸ್ ಪಟೇಲ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರ ಗೆಲುವು ಅವರು ಯಾವ ರೀತಿ ಬಂತು ಏನು ಅನ್ನೋದನ್ನು ನಾವು ಅವರನ್ನು ಕೇಳೋಣ. ಶ್ರೇಯಸ್ ಪಟೇಲ್, ಮೊದಲನೇದಾಗಿ ನಿಮಗೆ ಅಭಿನಂದನೆಗಳು. ಈ ಗೆಲುವು ಹೇಗೆ ಸಾಧ್ಯ ಆಯಿತು ಅನ್ನೋದು.
ಈ ಗೆಲುವು ಜಿಲ್ಲೆಯ, ನಮ್ಮ ಹಾಸನ ಜಿಲ್ಲೆಯ ಹಾಸನ LokSabha ಕ್ಷೇತ್ರದ ಜನರ ಗೆಲುವು, ಕಾರ್ಯಕರ್ತರ ಗೆಲುವು. ಇದು ನನ್ನೊಬ್ಬನೇ ಗೆಲುವಲ್ಲ. ಈ ಚುನಾವಣೆ ಇವತ್ತು ನಾನು ಸಂತೋಷ ಪಡುವ ಜೊತೆಗೆ ಜವಾಬ್ದಾರಿ ಹೆಚ್ಚಿದೆ. ಇಡೀ ಹಾಸನ LokSabha ಕ್ಷೇತ್ರದ 8 ಕ್ಷೇತ್ರದವರು ಒಂದು ವಿಶ್ವಾಸ ಇಟ್ಟು ನನ್ನ ಮೇಲೆ ಇವತ್ತು ಆಯ್ಕೆ ಮಾಡಿದ್ದಾರೆ. ಸಂಸತ್ ಅಲ್ಲಿ ನಮ್ಮ ಹಾಸನ ಜಿಲ್ಲೆಯ ಅಲ್ಲಿದ್ದಾರೆ, ಅಲ್ಲಿರೋದು ಯಾರು? ಹಾಸನ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳನ್ನ, ಏನು 8 ಕ್ಷೇತ್ರದಲ್ಲಿ ಆಗಿರುವಂತಹ ಸಮಸ್ಯೆಗಳನ್ನ ಪ್ರಾಮಾಣಿಕವಾಗಿ ಧ್ವನಿಯಾಗಿ ಸಂಸತ್ನಲ್ಲಿ ನಾನು ಇರ್ತೀನಿ. ಜೊತೆಗೆ ಒಬ್ಬ ಸಂಸದರಾಗಿ ಜನಸಾಮಾನ್ಯರ ಜೊತೆ ಜನಸಾಮಾನ್ಯ ಬೆರಿಬೇಕಂತ ಒಂದು ಆಸೆ ಇದೆ, ಅದು ಖಂಡಿತ ನಾನು ಮಾಡ್ತೀನಿ.
ಈ ಮತ ಎಣಿಕೆ ಆಗ್ತಾ ಇದ್ದಾಗ ಬೆಳಗಿನಿಂದ ತುಂಬ ಹಾವು ಏಣಿ ಆಟ ಆಗ್ತಾ ಇತ್ತು. ಒಂದ್ಸಲ ನೀವು ಲೀಡು, ಒಂದ್ಸಲ ಅವರು ಲೀಡು, ಎಷ್ಟು ಕುತೂಹಲ ಇತ್ತು, ಎಷ್ಟು ಇದು ಇತ್ತು.
ಕುತೂಹಲ ಒಬ್ಬ ಅಭ್ಯರ್ಥಿಯಾಗಿ ಮಗು ಚೆನ್ನಾಗಿದೆ, ಅಕ್ಕ ಚೆನ್ನಾಗಿದೆ, ಆಗಲಿ.
ಅಪೂರ್ವ ಜೇನು ಸಾಕಣೆ ಮಾಡಿ ವರ್ಷಕ್ಕೆ 5 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಅಭ್ಯರ್ಥಿಯಾಗಿ ಒಂದು ಭಯ ಇದ್ದೇ ಇರ್ತದೆ. ಆದರೂ ಎಲ್ಲೋ ಕಾರ್ಯಕರ್ತರಲ್ಲಿ ಒಂದು ವಿಶ್ವಾಸ ಇತ್ತು, ಸರಿ ನಾವು ಗೆದ್ದೇ ಗೆಲ್ತೀವಿ ಅಂತ. ಅದನ್ನು ಈ ಬಾರಿ ನೆರವೇರಿಸ್ಕೊಟ್ಟಿದ್ದಾರೆ. ಕಾರ್ಯಕರ್ತರಿಗೆ, ಪಕ್ಷಕ್ಕೆ, ಹಾಸನ LokSabha ಕ್ಷೇತ್ರದ ಜನತೆಗೆ ನಾನು ಋಣಿಯಾಗಿರಬೇಕು. ಅವರ ಕೆಲಸಕ್ಕೆ 24 ಗಂಟೆ 7 ದಿವಸವೂ ನಾನು ಸಾರ್ವಜನಿಕರಿಗೆ ಮುಡುಗಿರಬೇಕು ಅಂತ ನಾನು ತೀರ್ಮಾನಿಸಿದ್ದೇನೆ. ಪ್ರಾಮಾಣಿಕವಾಗಿ ನನ್ನ ಪರಿಮಿತಿಯಲ್ಲಿ ಏನು ಕೆಲಸ ಬರ್ತದೆ ಮಾಡ್ಕೊಂಡು ಹೋಗೋ ಕೆಲಸ ನಾನು ಮಾಡ್ತೀನಿ.
ಈ ಮತ ಹಾಸನದ 20 ವರ್ಷಗಳ JDS ಭದ್ರಕೋಟೆಯನ್ನು ಛಿದ್ರ ಮಾಡಿರುವಂತಹ ಶ್ರೇಯಸ್ ಪಟೇಲ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರ ಗೆಲುವು ಅವರು ಯಾವ ರೀತಿ ಬಂತು ಏನು ಅನ್ನೋದನ್ನು ನಾವು ಅವರನ್ನು ಕೇಳೋಣ. ಶ್ರೇಯಸ್ ಪಟೇಲ್, ಮೊದಲನೇದಾಗಿ ನಿಮಗೆ ಅಭಿನಂದನೆಗಳು. ಈ ಗೆಲುವು ಹೇಗೆ ಸಾಧ್ಯ ಆಯಿತು ಅನ್ನೋದು.
ಈ ಗೆಲುವು ಜಿಲ್ಲೆಯ, ನಮ್ಮ ಹಾಸನ ಜಿಲ್ಲೆಯ ಹಾಸನ LokSabha ಕ್ಷೇತ್ರದ ಜನರ ಗೆಲುವು, ಕಾರ್ಯಕರ್ತರ ಗೆಲುವು. ಇದು ನನ್ನೊಬ್ಬನೇ ಗೆಲುವಲ್ಲ. ಈ ಚುನಾವಣೆ ಇವತ್ತು ನಾನು ಸಂತೋಷ ಪಡುವ ಜೊತೆಗೆ ಜವಾಬ್ದಾರಿ ಹೆಚ್ಚಿದೆ. ಇಡೀ ಹಾಸನ LokSabha ಕ್ಷೇತ್ರದ 8 ಕ್ಷೇತ್ರದವರು ಒಂದು ವಿಶ್ವಾಸ ಇಟ್ಟು ನನ್ನ ಮೇಲೆ ಇವತ್ತು ಆಯ್ಕೆ ಮಾಡಿದ್ದಾರೆ. ಸಂಸತ್ ಅಲ್ಲಿ ನಮ್ಮ ಹಾಸನ ಜಿಲ್ಲೆಯ ಅಲ್ಲಿದ್ದಾರೆ, ಅಲ್ಲಿರೋದು ಯಾರು? ಹಾಸನ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳನ್ನ, ಏನು 8 ಕ್ಷೇತ್ರದಲ್ಲಿ ಆಗಿರುವಂತಹ ಸಮಸ್ಯೆಗಳನ್ನ ಪ್ರಾಮಾಣಿಕವಾಗಿ ಧ್ವನಿಯಾಗಿ ಸಂಸತ್ನಲ್ಲಿ ನಾನು ಇರ್ತೀನಿ. ಜೊತೆಗೆ ಒಬ್ಬ ಸಂಸದರಾಗಿ ಜನಸಾಮಾನ್ಯರ ಜೊತೆ ಜನಸಾಮಾನ್ಯ ಬೆರಿಬೇಕಂತ ಒಂದು ಆಸೆ ಇದೆ, ಅದು ಖಂಡಿತ ನಾನು ಮಾಡ್ತೀನಿ.
ಈ ಮತ ಎಣಿಕೆ ಆಗ್ತಾ ಇದ್ದಾಗ ಬೆಳಗಿನಿಂದ ತುಂಬ ಹಾವು ಏಣಿ ಆಟ ಆಗ್ತಾ ಇತ್ತು. ಒಂದ್ಸಲ ನೀವು ಲೀಡು, ಒಂದ್ಸಲ ಅವರು ಲೀಡು, ಎಷ್ಟು ಕುತೂಹಲ ಇತ್ತು, ಎಷ್ಟು ಇದು ಇತ್ತು.
ಕುತೂಹಲ ಒಬ್ಬ ಅಭ್ಯರ್ಥಿಯಾಗಿ ಚೆನ್ನಾಗಿದೆ, ಅಕ್ಕ ಚೆನ್ನಾಗಿದೆ, ಆಗಲಿ, ಅಭ್ಯರ್ಥಿಯಾಗಿ ಒಂದು ಭಯ ಇದ್ದೇ ಇರ್ತದೆ. ಆದರೂ ಎಲ್ಲೋ ಕಾರ್ಯಕರ್ತರಲ್ಲಿ ಒಂದು ವಿಶ್ವಾಸ ಇತ್ತು, ಸರಿ ನಾವು ಗೆದ್ದೇ ಗೆಲ್ತೀವಿ ಅಂತ. ಅದನ್ನು ಈ ಬಾರಿ ನೆರವೇರಿಸ್ಕೊಟ್ಟಿದ್ದಾರೆ. ಕಾರ್ಯಕರ್ತರಿಗೆ, ಪಕ್ಷಕ್ಕೆ, ಹಾಸನ LokSabha ಕ್ಷೇತ್ರದ ಜನತೆಗೆ ನಾನು ಋಣಿಯಾಗಿರಬೇಕು. ಅವರ ಕೆಲಸಕ್ಕೆ 24 ಗಂಟೆ 7 ದಿವಸವೂ ನಾನು ಸಾರ್ವಜನಿಕರಿಗೆ ಮುಡುಗಿರಬೇಕು ಅಂತ ನಾನು ತೀರ್ಮಾನಿಸಿದ್ದೇನೆ. ಪ್ರಾಮಾಣಿಕವಾಗಿ ನನ್ನ ಪರಿಮಿತಿಯಲ್ಲಿ ಏನು ಕೆಲಸ ಬರ್ತದೆ ಮಾಡ್ಕೊಂಡು ಹೋಗೋ ಕೆಲಸ ನಾನು ಮಾಡ್ತೀನಿ.
ಈ ಮತದ